ಸೊ ಆ ಥರ ಬಹಳ ಡೈಜೆಸ್ಟಿವ್ ಸಿಸ್ಟಮ್ ವೀಕ್ ಆಗಿ ಬಂದಿರ್ತಾರಲ್ಲ, ಅವ್ರಿಗೆ ಸೋಲಾರ್ ಪ್ಲೆಕ್ಸಸ್ಸು ಹೀಲ್ ಮಾಡ್ತಾ ಹೋಗ್ತೀವಿ. ಅಲ್ಲಿ ಎಕ್ಸಸ್ ಹೀಟು ಅಕ್ಯುಮುಲೇಟ್ ಆಗಿರುತ್ತೆ, ಎಷ್ಟೋ ಕಾಲ ಅವರು ಪ್ರಾಪರಾಗಿ ತಿಂದಿರಲ್ಲ ಅಲ್ಲ, ಹಾಗಾಗಿ ಎಕ್ಸಸ್ ಹೀಟ್ ಅನ್ನೋದು ಅಕ್ಯುಮುಲೇಟ್ ಆಗಿಬಿಟ್ಟಿರುತ್ತೆ. ಇದರಿಂದ ಇನ್ಫ್ಲಮೇಷನ್ಸ್, ಮಸಲ್ ಇನ್ಫ್ಲಮೇಷನ್ಸ್ ಎಲ್ಲ ಆಗ್ತಾ ಇರುತ್ತೆ ಅವ್ರಿಗೆ, ಮೈಯೆಲ್ಲ ಉರಿ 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 ಬರೋದು, ಈ ಥರ ಎಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಸೊ ಆ ಚಕ್ರದಲ್ಲಿ ಏನು ಎಕ್ಸಸ್ ಹೀಟ್ ಅಕ್ಯುಮುಲೇಟ್ ಆಗಿರುತ್ತೆ ಅದನ್ನ ರಿಮೂವ್ ಮಾಡ್ತಾ ಹೋಗ್ತೀವಿ ನಾವು, ಸೈಕಿಕ್ ಸರ್ಜರಿ ಅಂತ ಹೇಳಿ. ಅದರಲ್ಲಿ ರಿಮೂವ್ ಮಾಡಿಬಿಟ್ಟು ರೇಖಿ ಇಲ್ಲಿ ಇಂಟೆನ್ಷನ್ ಹಾಕ್ತೀವಿ, ಇಲ್ಲಿ ಎಕ್ಸಸ್ ಹೀಟ್ ಏನು ಅಕ್ಯುಮುಲೇಟ್ ಆಗಿದೆ ಅದೆಲ್ಲ ಡಿಸಿಪೇಟ್ ಆಗಿ ಹೋಗಲಿ ಅಂತ ಹೇಳಿ ರೇಖಿ ಸಂಕಲ್ಪ ಮಾಡಿಕೊಂಡು ರೇಖಿ ಪಾಸ್ ಮಾಡ್ತೀವಿ. ಆವಾಗ ಅವ್ರಿಗೆ ಎಕ್ಸಸ್ ಹೀಟು ಡಿಸಿಪೇಟ್ ಆಗ್ತಾ ಹೋಗುತ್ತೆ. ಎಕ್ಸಸ್ ಹೀಟ್ ಸ್ಟೋರ್ ಆಗೋದ್ರಿಂದನೂ ನಮಗೆ ಹಸಿವಾಗೋದಿಲ್ಲ, ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ. ಸೊ ಎಕ್ಸಸ್ ಹೀಟು ಇದ್ದಾಗ ಆದಷ್ಟು ನಾವು ತಂಪು ಮಾಡ್ಕೊಳ್ಬೇಕು. ಸೊ ಅದಕ್ಕೆ ರೇಖಿ the best. ಇದಲ್ಲದೆ ಆಮೇಲೆ ಕೆಲವ್ರಿಗೆ ಲಿವರು ಸರಿಯಾಗಿ ಕೆಲಸ ಮಾಡೋದಿಲ್ಲ ಹಲವಾರು ರೀಸನ್ಗಳಿಗೆ. ಸೊ ಆ ಥರ ನಾವು ಅವರು ಪೇಷಂಟ್ ಬಂದಾಗ ಫಸ್ಟು ನಾವು ಚೆಕ್ ಮಾಡೋದು ಅದು ಲಿವರ್ ಯಾವ ಥರ ಎನರ್ಜಿ ಇದೆ ಲಿವರ್ನಲ್ಲಿ ಅಂತ ಹೇಳಿ. ಲಿವರ್ ಹೆಚ್ಚು ಟಾಕ್ಸಿಕ್ ಆಗಿದ್ದಾಗ ನಾವು ಡೈರೆಕ್ಟಾಗಿ ಸೈಕಿಕ್ ಸರ್ಜರಿನಲ್ಲಿ ಲಿವರ್ನ ನಾವು ದೇವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಈ ಥರ ಹೈ ಲೆವೆಲ್ ಟಾಕ್ಸಿನ್ ಇದೆ, ಇದು ನೀವು ಕ್ಲೀನ್ ಮಾಡಿಕೊಡಿ ಅಂತ ದೇವತೆಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಅವರು ಅದನ್ನ ಕ್ಲೀನ್ ಮಾಡಿಬಿಟ್ಟು ರಿಟರ್ನ್ ಕೊಡ್ತಾರೆ ನಮಗೆ, ನಾವು ಅದನ್ನ ಪ್ಲೇಸ್ ಮಾಡ್ತಾ ಬರ್ತೀವಿ. ಈ ಥರ ಎವ್ರಿ 3 ಡೇಸ್ ಒನ್ಸು ಮಾಡ್ತಾ ಹೋದಾಗ ಅವ್ರಿಗೆ ಲಿವರ್ ಪ್ರಾಬ್ಲಮ್ ಯಾವುದೇ ಥರ ಇರ್ಬೋದು, ಲಿವರ್ ಸ್ಲೆರೋಸಿಸ್ಸು ಇರ್ಬೋದು, ಹೀಲ್ ಆಗ್ತಾ ಬರ್ತದೆ. ಎಷ್ಟೋ ಜನಕ್ಕೆ ಪ್ಯಾನ್ಕ್ರಿಯಾಟೈಟಿಸ್ ಪ್ರಾಬ್ಲಮ್ ಇರುತ್ತೆ, ಡಯಾಬಿಟಿಸ್ ಇರುತ್ತೆ, ಅಂಥವ್ರಿಗೆ ಪ್ಯಾನ್ಕ್ರಿಯಾಸ್ನ ನಾವು ಹೀಲಿಂಗಿಗೆ ಕಳಿಸ್ತೀವಿ ದೇವತೆಗಳಿಗೆ. ಸೊ ಅದು ಹೀಲ್ ಆಗ್ತಾ ಬರ್ತಾ ಇದ್ದಾಗ ಅವ್ರಿಗೆ ಡಯಾಬಿಟಿಸು ಸರಿ ಹೋಗುತ್ತೆ, ಪ್ಯಾನ್ಕ್ರಿಯಾಟೈಟಿಸು ಸರಿ ಹೋಗುತ್ತೆ. ಇದರಿಂದ ಎಷ್ಟೋ ಜನಕ್ಕೆ ಜಠರದಲ್ಲಿ ಕ್ಯಾನ್ಸರ್ ಎಲ್ಲ ಇರ್ತದೆ. ಈ ಥರದ ಎಲ್ಲನೂ ರೇಖಿ ಮತ್ತು ಸೈಕಿಕ್ ಸರ್ಜರಿನಲ್ಲಿ ಹೀಲ್ ಮಾಡ್ಬೋದು. ತುಂಬ ಅಡ್ವಾನ್ಸ್ ಆಗಿಬಿಟ್ರೆ ನಾವೂ ಏನೂ ಮಾಡೋಕ್ಕಾಗಲ್ಲ. ಇನ್ ಟೈಮ್ ಬಂದಾಗ ನಾವೂ ಹೀಲ್ ಔಷಧಿ ಜೊತೆಗೆ ನಮ್ಮ ಥೆರಪಿ ಅಡಾಪ್ಟ್ ಮಾಡ್ಕೊಂಡಾಗ ಬೇಗ ಹೀಲ್ ಆಗ್ತಾರೆ.